ವೀಕ್ಷಕರೇ, ಅಧ್ಯಾಯದ ಮತ್ತೊಂದು ವಿಡಿಯೋಗೆ ನಿಮಗೆ ಆತ್ಮೀಯ ಸ್ವಾಗತ. ಬಿಗ್ ಬಾಸ್ ಸೀಸನ್ ಲೆವೆನ್ ಯಾವಾಗ ಶುರುವಾಗುತ್ತೆ, ಎಷ್ಟು ಗಂಟೆಗೆ ಪ್ರತಿನಿತ್ಯ ಬರುತ್ತೆ ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈಗಾಗಲೇ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಎರಡೂ ಪ್ರೋಮೋಗಳನ್ನು ಕೂಡ ರಿಲೀಸ್ ಮಾಡಿದ್ದಾರೆ. ಮೊದಲನೇ ಪ್ರೋಮೋದಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದರ ಲೋಗೋ ರಿವೀಲ್ ಆದರೆ, ಎರಡನೇ ಸೀಸನ್ನಲ್ಲಿ ಈ ವರ್ಷದ ಸೀಸನ್ ಹನ್ನೊಂದರ ಹೋಸ್ಟ್ ಯಾರಾಗ್ತಾರೆ ಒಂದಿಷ್ಟು ರೀಮೇಕ್ ಅಂದರೆ ಗಿಮಿಕ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಮಾಹಿತಿಯ ಪ್ರಕಾರ ಬಿಗ್ ಬಾಸ್ ಸೀಸನ್ ಹನ್ನೊಂದನ್ನು ಕೂಡ ಕಿಚ್ಚ ಸುದೀಪರೇ ಹೋಸ್ಟ್ ಮಾಡ್ತಾರೆ ಅನ್ನೋ ಮಾಹಿತಿ ಇದೆ ಅಂತಲೇ ಹೇಳ್ಬೋದು. ಅದು ಯಾವಾಗಿದ್ರೂ ಅಫಿಷಿಯಲಾಗಿ ಯಾರು ಪ್ರೋಮೋ ಹೋಸ್ಟ್ ಆಗಿರ್ತಾರೋ, ಬಿಗ್ ಬಾಸ್ನ ಹೋಸ್ಟ್ ಆಗಿರ್ತಾರೋ ಅವರು ಮುಂದಿನ ಒಂದು ಪ್ರೋಮೋದಲ್ಲಿ ಬರೋ ಸಾಧ್ಯತೆ ಜಾಸ್ತಿ ಇದೆ. ಅದನ್ನು ಪಕ್ಕಕ್ಕಿಟ್ಟರೆ ಬಿಗ್ ಬಾಸ್ ಸೀಸನ್ ಲೆವೆನ್ ಯಾವಾಗ ಶುರುವಾಗುತ್ತೆ ಒಂದನ್ನು ತಲೆಗೆ ಹಾಕೊಂಡ್ರೆ ನಾವು ಇವಾಗಲೇ ಗೊತ್ತಾ ನೋಡ್ತಾ ಇದ್ದೀವಿ, ಗಿಚ್ಚಿಗಿಲಿ ಸೀಸನ್ ಎಂಡ್ ಆಗೋ ಟೈಮ್ ಬಂದಿದೆ ಅಂತ. ಇನ್ನೊಂದು ವಾರದಲ್ಲೇ ಬಿಗ್ ಅದು ಕೂಡ ಎಂಡ್ ಆಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಈಗಾಗಲೇ ಮತ್ತೊಂದು ಶೋನು ಕೂಡ ಅಂತ್ಯ ಆಗುವ ಹಂತಕ್ಕೆ ಬಂದಿದ್ದಾರೆ. ಕೆಲವು ಸೀರಿಯಲ್ಗಳನ್ನು ಕೂಡ ಅಂತ್ಯ ಮಾಡಬೇಕಾಗತ್ತೆ. ಆ ರೀತಿ ಕಥೆಗಳನ್ನು ಈಗಾಗಲೇ ನಡೆಸ್ತಾ ಇದ್ದಾರೆ ಬಿಗ್ ಬಾಸ್ ಅವರು. ಆ ಕಾರಣಕ್ಕೋಸ್ಕರ Bigg Boss season eleven start ಆಗೋದು ಬಂದ್ಬಿಟ್ಟು ಅಕ್ಟೋಬರ್ನ ಮೊದಲನೇ ವಾರ. ಯಾವಾಗಲೂ ಕೂಡ ಅಕ್ಟೋಬರ್ನ ಮೊದಲನೇ ವಾರದಲ್ಲೇ ಬಿಗ್ ಬಾಸ್ ಸೀಸನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ಈ ಸೀಸನ್ ಕೂಡ ಸ್ಟಾರ್ಟ್ ಆಗುತ್ತೆ. ಟೈಮಿಂಗ್ಸ್ ಕಡೆ ನೋಡೋದಾದರೆ ಯಾವಾಗಪ್ಪ ಅಂದರೆ ಟೈಮಿಂಗ್ಸು ಪ್ರತಿನಿತ್ಯ ಒಂಬತ್ತು ಗಂಟೆಗೆ ಪ್ರಸಾರ ಆಗೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಈ ಸಲನೂ ಕೂಡ ಒಂಬತ್ತು ಗಂಟೆಗೆ ಕೂಡ ಪ್ರಸಾರ ಆಗೋ ಸಾಧ್ಯತೆ ಜಾಸ್ತಿ ಇದೆ. ಗ್ರ್ಯಾಂಡ್ ಪ್ರೀಮಿಯಮ್ಮು ಅಕ್ಟೋಬರ್ನ ಮೊದಲನೇ ವಾರದಲ್ಲಿ ಕೂಡ ಈ ಭಾನುವಾರ ಅಥವಾ ಶನಿವಾರ ಒಂದು ಎಪಿಸೋಡನ್ನು ಮಾಡೋ ಸಾಧ್ಯತೆ ಜಾಸ್ತಿ ಇದೆ. ನಿಮಗೆ ಅನಿಸುತ್ತೆ ಇದ್ರ ಬಗ್ಗೆ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಬಾಯ್ ಸ್ನೇಹಿತರೆ.